Hi friends, welcome to my YouTube channel. Friends, ನಾನು ತುಂಬಾ ದಿನ ಆಗೋಗಿತ್ತು ವ್ಲಾಗ್ನ ಮಾಡ್ತಾಯಿಲ್ಲ, ಯಾವುದೇ ವ್ಲಾಗ್ನ ಮಾಡಿರಲಿಲ್ಲ. ಇವತ್ತು ವ್ಲಾಗ್ ಮಾಡೋಣ ಅಂತ ಇವಾಗ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಇವಾಗ ಹನ್ನೆರಡುವರೆ ಒಂದು ಗಂಟೆ ಆಗ್ತಾ ಬಂತು. ಸಾಂಬಾರು ಮಾಡ್ತಾ ಇದ್ದೆ, ಹಾಗೆಯೇ ವ್ಲಾಗ್ನು ಕೂಡ ಮಾಡ್ಕೊಂಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ. ಇವಾಗ ನಾನು ಸಾಂಬಾರು ಮಾಡೋದಕ್ಕೆ ತೊಗರಿಬೇಳೆ ಮತ್ತು ಸೊಪ್ಪಿನ ಸಾಂಬಾರು ಮಾಡ್ತಾಯಿದ್ದೀನಿ. ತೊಗರಿಬೇಳೆನ ಬೇಯಿಸ್ಕೊಂಡು ಸೊಪ್ಪನ್ನು ಬೇಯಿಸ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ಕೂಡ ಎಲ್ಲ ಹಾಕಿಟ್ಕೊಂಡಿದ್ದೀನಿ. ಕರೆಂಟ್ ಬಂದಿಲ್ಲ, ಕರೆಂಟ್ ಎರಡು ಗಂಟೆಗೆ ಬರುತ್ತೆ. ನಮ್ಮ ದಕ್ಷು ಇವತ್ತು ಸ್ಕೂಲ್ಗೆ ರಜೆ ಕೊಟ್ಟಿದ್ದಾರೆ ಮಳೆ ಅಂತ, ಹಾಗಾಗಿ ಮಾವಿನ ಹಣ್ಣು ತಿನ್ಕೊಂಡು ಕಾರ್ಟೂನ್ ನೋಡ್ತಾ ಇದ್ದಾನೆ. ನನ್ನ ಮನೇಲಿ ಕರೆಂಟ್ ಇತ್ತು ಅಂದರೆ ಮುಗೀತು, ಕಾರ್ಟೂನ್ ಕಾರ್ಟೂನ್ ಕಾರ್ಟೂನ್, ಬರೀ ಮೋಟು ಪತ್ಲು ಇದೇ ನೋಡ್ಕೊಂಡು ಕೂತಿರ್ತಾನೆ. ಆ ರಿಮೋಟು ಕೈ ಬಿಡಲ್ಲ, ಅಷ್ಟು ಟಿ ವಿ ನೋಡ್ತಾನೆ. ನಾನು ಎದುರಿಸಿದ್ರೆ ಮಾತ್ರ ಸುಮ್ಮನಾಗ್ತಾನೆ. ಇವಾಗ ಸೊಪ್ಪು ಕೂಡ ಎಲ್ಲ ಬೆಂದಿದೆ. ಕರೆಂಟ್ ಬಂದ ಕೂಡಲೇ ಸೊಪ್ಪನ್ನ ಸ್ವಲ್ಪ ಹಾಕ್ಕೊಂಡು ಖಾರನ ರುಬ್ಕೊಳ್ಬೇಕು. ಸೊಪ್ಪಿನ ಸಾಂಬಾರನ್ನ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾನು ಇದೇ ಥರ ಮಾಡೋದು. ಮಸೊಪ್ಪು ಅಂತ ಮಾಡ್ತಾರೆ, ಸೊಪ್ಪು ಬೇಳೆ ಎಲ್ಲ ಬೇಯಿಸ್ಬಿಟ್ಟು ಅದನ್ನು ಮಸ್ತು ಹಾಗೆ ಮಾಡ್ತಾರೆ. ನಾನು ಈ ಥರ ಸೊಪ್ಪೆಲ್ಲ ಬೇಯಿಸ್ಬಿಟ್ಟು ಖಾರಕ್ಕೆ ಸ್ವಲ್ಪ ಹಾಕ್ಕೊಂಡು ರುಬ್ಕೊಂಡು ಮಾಡ್ತೀನಿ. ಹಾಗೆ ಒಗ್ಗರಣೆಗೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊಪ್ಪಿನ ಸಾಂಬಾರಿಗೆ ಬೆಳ್ಳುಳ್ಳಿ ಹಾಕೋದ್ರಿಂದ ಟೇಸ್ಟೇ ಒಂಥರ ಚೆನ್ನಾಗಿರುತ್ತೆ. ಇವಾಗ ಖಾರನೂ ರುಬ್ಕೊಂಡಿದ್ದಾಯಿತು. ಸಾಂಬಾರು ಇವಾಗ ಖಾರ ಹಾಕಿಬಿಟ್ಟು ಕುದಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ನಮ್ಮ ಅತ್ತೆ ಕೆಲ್ಸಕ್ಕೆ ಹೋಗಿದ್ದಾರೆ, ಅವರು ಬರೋ ಅಷ್ಟೊತ್ತಿಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಇವಾಗ. ಇವಾಗ ನಾನು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರೆಲ್ಲ ರೆಡಿ ಆದಮೇಲೆ ಕುದೀತಾ ಇರುತ್ತಲ್ಲ, ಆವಾಗ ಲಾಸ್ಟಿಗೆ ಕೊನೆಯಲ್ಲಿ ಬೆಳ್ಳುಳ್ಳಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಒಗ್ಗರಣೆ ಕೊಡ್ತೀನಿ. ಸಾಂಬಾರು ಚೆನ್ನಾಗಿರುತ್ತೆ. ನನ್ನ ಮಗ ಏನಾದರೂ ಕೊಡಮ್ಮ ಏನಾದರೂ ಕೊಡಮ್ಮ ತಿನ್ನೋದಕ್ಕೆ ಅಂತ ಕೇಳ್ತಾ ಇದ್ದ. ಹಾಗಾಗಿ ಮನೆಯಲ್ಲಿ ಮಾವಿನ ಹಣ್ಣುಗಳಿದ್ದು ಕಟ್ ಮಾಡಿದ್ದೀನಿ. ಹಂಗೆ ಈಗ ಅವನಿಗೆ ಕೊಡೋದಕ್ಕೆ ಅಂತ ಎಕ್ಸ್ಟ್ರಾ ಒಂದು ಪ್ಲೇಟಿಗೆ ಹಾಕ್ಕೊಡ್ತಾ ಇದ್ದೀನಿ. ಮಾವಿನ ಹಣ್ಣು ನನಗೂ ಕೂಡ ತುಂಬಾ ಇಷ್ಟ. ನಾನು ಜ್ಯೂಸ್ಗಳಾದರೂ ಅಷ್ಟೇ, ಯಾವ ಜ್ಯೂಸು ಅಷ್ಟು ಇಷ್ಟಪಡಲ್ಲ. ಮ್ಯಾಂಗೋ ಜ್ಯೂಸ್ ಅಂದರೆ ನನಗೆ ಸಖತ್ ಇಷ್ಟ. ಮಾವಿನ ಹಣ್ಣು ಕೂಡ ಅಷ್ಟೇ ಇಷ್ಟ. ಈಗ ನನ್ನ ದಕ್ಷಂಗೆ ಮಾವಿನ ಹಣ್ಣು ಹಾಕ್ಕೊಡ್ತಾ ಇದ್ದೀನಿ. ಅವ್ನು ಟಿ ವಿ ನೋಡ್ಕೊಂಡು ಕೂತ್ಕೊಂಡು ತಿಂತಾ ಇದ್ದಾನೆ. ನಾನು ಮನೇಲಿದ್ದರೆ ಏನೋ ಒಂಥರ ಒಂದೊಂದು ಸತಿ ಕೋಪ ಬರುತ್ತೆ, ಒಂದೊಂದು ಸತಿ ಖುಷಿ ಆಗುತ್ತೆ.
ಹಾಗೆಯೇ ಇವಾಗ ಅನ್ನಕ್ಕೆ ಇಡೋದಕ್ಕೆ ಅಂತ ಕುಕ್ಕರ್ಗೆ ಅಕ್ಕಿ ಎಲ್ಲ ಹಾಕ್ಕೊಂಡಿದ್ದೀನಿ. ತೊಳೆದ್ಬಿಟ್ಟು ಅನ್ನ ರೆಡಿ ಮಾಡಿ ದಕ್ಷಿಣ್ಗೆ ಊಟ ಮಾಡಿಸಿ ಅವನನ್ನು ಸ್ವಲ್ಪ ಹೊತ್ತು ಮಲಗಿಸ್ಬೇಕು. ಮಧ್ಯಾಹ್ನ ಟೈಮ್ ಮಲಗಿಸಿದ್ರೆ ನೈಟು ಲೇಟಾಗಿ ಮಲ್ಕೊಳ್ತಾನೆ. ಮನೇಲಿದ್ದ ದಿವಸ ಮಾತ್ರ ಮಲಗಿಸ್ತೀನಿ. ಇನ್ನು ಸ್ಕೂಲಿಗೆ ಹೋಗಿದ್ದಾಗ ಬರೋದೇ ಸಂಜೆ ಆಗುತ್ತಲ್ಲ. ಹಾಗೆಯೇ ಅವನ್ನ ನಾನಿವಾಗ ಬೇರೆ ಸ್ಕೂಲ್ಗೆ ಹಾಕಿದ್ದೀನಿ. ಯಾವ ಸ್ಕೂಲು ಎಲ್ಲಿ ಏನು ಅಂತ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ. ಅಂತ ದೊಡ್ಡ ಸ್ಕೂಲ್ಗೆಲ್ಲ ಏನು ಹಾಕಿಲ್ಲ, ಪ ಒಟ್ಟಿಗೆ ಅಂಗನವಾಡಿ ಬಿಡಿಸು ಬಿಡಿಸ್ಬಿಟ್ಟು ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ಇವಾಗ ಅನ್ನ ಕೂಡ ರೆಡಿ ಆಗುತ್ತೆ. ರೆಡಿ ಆದಮೇಲೆ ಅವ್ನಿಗೆ ಊಟ ಮಾಡಿಸ್ಬಿಟ್ಟು ಮಲಗಿಸ್ಬೇಕು.
ಎಲ್ಲಿ ಮಲ್ಕೊಳೋದು? ಹ್ಞೂ, ಬಿಸ್ಕತ್ತಿಡು ಸೈಡಿಗಲ್ಲಿ. ಡೌ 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 ಮಾಡೋದು ಬರೀ. ಹ್ಞೂ, ಆ ಕಡೆ ಮಕ್ಕ ಮಗ್ನೆ. ನಂದು ಈ ಜಾಗ ನಂದು, ನಿಂದು ಆ ಕಡೆ ಇರೋದು, ಹೋಗು. ಹ್ಞೂ, ಈಗ ಏನು ಮಾಡೋದು? ತಾಚಿ ಮಕ್ಕಬೇಕೀಗ ಸುಮ್ಮನೆ.
ದಕ್ಷು ಇವಾಗ ಮಲ್ಕೊಂಡ. ಮಲಗಿಸ್ಬೇಕು ಅಂದರೆ ಅವನಿಗೆ ಅರ್ಧ ಗಂಟೆ ಟೈಮ್ ಬೇಕು. ಸಖತ್ ಡವ್ ಮಾಡ್ತಾನೆ, ಮಲ್ಕೊಳಲ್ಲ ಅಂತ. ಆಮೇಲೆ ಹಂಗೂ ಹಿಂಗೂ ಮಾಡಿ ತೊಟ್ಟಿ ತೊಟ್ಟಿ ಮಲಗಿಸಿದ್ರೆ ಮಲ್ಕೊಳ್ತಾನೆ. ನೋಡಿ ಎಷ್ಟು ಚೆನ್ನಾಗಿ ಮಲಗಿದ್ದಾನೆ ಅಂತಂದರೆ, ಬಿಸ್ಕತ್ತು ಪಕ್ಕದಲ್ಲೇ ಇಟ್ಕೊಂಡು ಬೆಡ್ಶೀಟ್ನು ಏನು ಸುತ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದಾನೆ. ಐದೇ ನಿಮಿಷ ಬೆಡ್ಶೀಟ್ ಇರೋದು, ಆಮೇಲೆ ಅಲ್ಲೇ ಒದ್ದು ಬಿಸಾಕಿರ್ತಾನೆ. ಅದು ಬೆಡ್ಶೀಟ್ ಒಂದು ಕಡೆ, ಅವನೊಂದು ಕಡೆ. ಹಾಗೆ ನನ್ನ ಕೆನ್ನೆ ಮೇಲೆ ನೋಡಿ ಇದೇನೋ ಗಾಯ ಆಗಿಬಿಟ್ಟಿದೆ ಅಂತ ಅನ್ಕೋಬೇಡಿ. ಇಲ್ಲೊಂದು ಪಿಂಪಲ್ಸ್ ಆಗಿತ್ತು, ಅದು ಸ್ವಲ್ಪ ಹಿಂಗೆ ಇಸ್ಕಿದೆ, ಅದು ಬ್ಲಡ್ ಬಂತು. ಅದ್ರ ಮೇಲೆ ಆಲೋವೆರಾ ಜೆಲ್ ಹಚ್ಚಿದ್ದೀನಿ, ಅದಕ್ಕೆ ಹಂಗೆ ಕಾಣ್ತಾಯಿದೆ. ಕೆನ್ನೆ ಮೇಲೆ ನನಗೆ ಯಾವಾಗಲೂ ಆಗ್ತಾಯಿರಲಿಲ್ಲ ಪಿಂಪಲ್ಸು, ಇದೇ ಫಸ್ಟ್ ಟೈಮ್ ಆಗಿರೋದು. ಗದ್ದದ ಮೇಲೆ ಒಂದಾಗಿತ್ತು, ಅದು ಹೋಯ್ತು, ಸ್ವಲ್ಪ ಕಲೆ ಕಾಣ್ತಾಯಿದೆ. ನನಗೆ ಯಾವಾಗಲೂ ಹಣೆ ಮೇಲೆ ಅಂದರೆ ಉಬ್ಬು ಮೇಲೆ, ರೈಟು ಲೆಫ್ಟ್ ಸೈಡ್ ಉಬ್ಬು ಮೇಲೆ ಒಂದೊಂದು ಆಗ್ತಾಯಿತ್ತು. ಅದು ಹೋಗ್ಬಿಡೋದು, ಏನು ಕಲೆ ಏನೂ ಆಗಿರಲಿಲ್ಲ. ಆದರೆ ಕೆನ್ನೆ ಮೇಲೆ ಆಗಿರೋದು ಇದೇ ಫಸ್ಟು. ಈ ಕಲೆ ಇರಬಾರ್ದು ಮುಖದ ಮೇಲೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಲೈಟ್ ಕಂಬದಲ್ಲಿ ಬೋರ್ಡ್ ಇರುತ್ತಲ್ಲ, ಅಲ್ಲಿ ಹಕ್ಕಿ ಗೂಡು ಮಾಡಿಕೊಂಡು ಎರಡೇ ಎರಡು ಮೊಟ್ಟೆ ಕಿತ್ತು ಮರಿ ಆಗಿದ್ದಾವೆ. ಆಲ್ರೆಡಿ ಪುಕ್ಕ ಎಲ್ಲ ಬೆಳೀತಾ ಇದ್ದಾವೆ. ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ಪಿ ಪಿ ಅಂತ ಸೌಂಡ್ ಮಾಡ್ತಿದ್ದಾವೆ ಅಲ್ಲೇ. ನಮ್ಮ ದಕ್ಷು ತೋರ್ಸಮ್ಮ ತೋರ್ಸಮ್ಮ ಅಂತ ಅಂತಾನೆ ಅವ್ರ ಅವ್ರ ಆಮೇಲೆ ಹಕ್ಕಿ ಮರಿಗಳ ಅಮ್ಮ ಇಲ್ಲೇ ಓಡಾಡ್ತಾ ಇರುತ್ತೆ ಯಾವಾಗಲೂ. ಹಾಗೆಯೇ ಹಸುಗೆ, ಹಸು ಮನೆಯಲ್ಲೇ ಇತ್ತು, ಅದಕ್ಕೆ ಮೇವು ಹಾಕಿದ್ದೀನಿ. ನಮ್ಮ ದಕ್ಷು ಮಲಗಿದ್ದಾನೆ, ಅವನು ಎದ್ದೇಳೋ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ಕೊಳ್ಬೇಕು. ಮತ್ತು ವಾತಾವರಣವೂ ಸ್ವಲ್ಪ ಚೇಂಜ್ ಆಗಿಬಿಟ್ಟಿದೆ ಇವಾಗ. ಬಿಸಿಲಿಲ್ಲ, ಸ್ವಲ್ಪ ಬಿಸಿಲು ಬರುತ್ತೆ, ಮತ್ತೆ ಅಲ್ಲೇ ಮೋಡ ಆಗುತ್ತೆ ಆ ಥರ. ಹಾಗೆ ಮತ್ತು ನಿನ್ನೆ ನಮ್ಮ ಅತ್ತೆ ಬಟ್ಟೆ ತೊಳೆದು ಹಾಕಿದ್ರು, ಯಾವ ಮಡ್ಚಿರಲಿಲ್ಲ, ಒಣಗಿರಲಿಲ್ಲ, ಬಿಸಿಲೇ ಇಲ್ವಲ್ಲ, ಹಾಗಾಗಿ ಇವಾಗ ಎತ್ಕೊಂಡು ಮಡ್ಚಿಡ್ತಾ ಇದ್ದೀನಿ.
ಚಿಕ್ಕಮಂಗ್ಳೂರಲ್ಲಿ ಇರೋವೆಲ್ಲ ನಾನು ಕರ್ಕೊಂಡು ಹೋಗ್ತೀನಿ.
ಹ್ಞೂ ಎಲ್ಲಿ ಕರ್ಕೊಂಡು ಹೋಗ್ತೀಯಾ?
ಹ್ಮ್ ಹ್ಮ್
ಎಲ್ಲಿಗೆ? ಹ್ಞೂ
ಹ್ಮ್. ಮೈಸೂರಿಗೆ.
ಮೈಸೂರಿಗೆ. ಏರೋಪ್ಲೇನಲ್ಲಿ ಚಿಕ್ಕಮಂಗ್ಳೂರಲ್ಲಿ ಇರೋರೆಲ್ಲರನ್ನೂ ಮೈಸೂರಿಗೆ ಕರ್ಕೊಂಡು ಹೋಗ್ತೀಯಾ? ಹ್ಞೂ, ಸರಿನಪ್ಪ. ಎದ್ದು ಏನಂತ ಕೂಗ್ದೆ ನನ್ನ?
ಹ್ಮ್.
ಏನಂತ ಕೂಗ್ದೆ?
ಜೋರಾಗಿ ಕೂಗುತ್ತೆ.
ಜೋರಾಗಿ ಕೂಗಿದ.
ಹ್ಮ್.
ಮಲ್ಕೊಂಡೆದ್ದಿ ಕೂಗಿದ ನನ್ನ, ನಾನು ಕೇಳಿಸಿಲ್ಲ ನನಗೆ. ಪಾತ್ರೆ ತೊಳಿತಾ ಇದ್ದೀನಿ. ಆಚೆಗೆ ಎದ್ದು ಬಂದು ಕಿವಿ ಕೇಳಿಸಿಲ್ವ ನಿಂಗೆ ಅಂತ ಬೈತೈತೆ ನನಗೆ ನಾಯಿ.
ಹ್ಮ್.
ಹ್ಞೂ
ಹ್ಮ್. ಎಂತೈತೆ?
ಏನು?
ಬಟ್ಟೆ.
ಹ್ಞೂ, ರಕ್ತ. ನಾನು ಹೇಳಿಲ್ವ ನೀನು ಮಲ್ಕೊಂಡ್ರೆ ನಂಗೆ ನಿಂತೋಗುತ್ತೆ ರಕ್ತ ಅಂತ? ಅದಕ್ಕೆ ನಿಂತೋಯ್ತು ಈಗ ನೋಡು.